ನಮಸ್ತೆ. ನೀನು ಸತ್ತರೆ ಅಳುವವರು ಯಾರು ಪುಸ್ತಕದಿಂದ ನಮ್ಮ ಮುಂದಿನ ಚಾಪ್ಟರ್ ಮೌನವಾಗಿರಲು ಕಲಿಯಿರಿ. ಮೌನವಾಗಿರೋದನ್ನು ಕಲೀರಿ ಹೇಗೆ ಅನ್ನೋದನ್ನು ಇಲ್ಲಿ ಹೇಳಿದ್ದಾರೆ. ಬ್ಯುಸಿಯಾಗಿರುವಂತಹ ಈ ಪ್ರಪಂಚದಲ್ಲಿ ಸಿಕ್ಕಾಪಟ್ಟೆ ಬ್ಯುಸಿಯಾಗಿ ತುಂಬ ಏನು ಹೇಳ್ತಾರೆ ಎಂಟರ್ಟೈನ್ಮೆಂಟ್, ಮನೋರಂಜನೆ ಇವನ್ನೆಲ್ಲ ನೋಡ್ತಾ ಬೇಜಾರಾಗಿ ಒಂದು ದಿನ ಒಬ್ಬ ವ್ಯಕ್ತಿ ಏಕಾಂತವನ್ನು ಅನುಭವಿಸ್ಬೇಕು ಅಂತ ಹೋದ್ರಂತೆ. ಆ ಏಕಾಂತವನ್ನು ಅನುಭವಿಸೋಕ್ಕೆ ಹೋದಾಗ ಅವರಿಗೆ ಸಿಕ್ಕಷ್ಟು ಆನಂದ ಯಾವ ಎಂಟರ್ಟೈನ್ಮೆಂಟಲ್ಲೂ ಇರಲಿಲ್ವಂತೆ. ಅಂದರೆ ನಾವು ಕೂಡ ಏಕಾಂತವನ್ನು ಅನುಭವಿಸ್ಬೇಕು ಅಂದರೆ ನಾವು ನಮ್ಮ ಜೊತೇಲಿರಬೇಕು. ಮೊಬೈಲು ಇನ್ನೊಬ್ಬರು ಯಾರನ್ನೋ ಕರ್ಕೊಂಡೋಗೋದು ಅಲ್ಲ. ನಾವು ಮೊಬೈಲ್ ಒಂದನ್ನು ಇಟ್ಕೊಂಡು ನಾನು ಏಕಾಂತದಲ್ಲಿರ್ತೀನಿ ಅಂದರೆ ಚಾನ್ಸೇ ಇಲ್ಲ. ಮೊಬೈಲ್ ಒಂದು ಇಟ್ಕೊಂಡ್ಬಿಟ್ರೆ 1,000 ಜನ ನಮ್ಮ ಜೊತೇಲಿ ಇಟ್ಕೊಂಡಂಗೆ ಆ್ಯಕ್ಚುಲಿ. ಯಾಕಂದರೆ ನಾವು 1,000 ಜನದ್ದು ಡಿಫ್ರೆಂಟ್ ಡಿಫ್ರೆಂಟ್ ಎಲ್ಲ ನೋಡ್ತಾ ಹೋಗ್ತಿರ್ತೀವಿ ವೀಡಿಯೋಸ್ ಎಲ್ಲ. ಅಂದಮೇಲೆ ನಾವು ಏಕಾಂತದಲ್ಲಿರಲ್ಲ, 1,000 ಜನ ಜೊತೇಲಿ ಇಟ್ಕೊಂಡಿರ್ತೀವಿ. ತುಂಬ ಜನ ಅಂತಾರೆ, ನಾನಿವತ್ತು ಒಬ್ಬನೇ ಹೋಗಿ ಬಂದಪ್ಪ, ಯಾರೂ ಇರಲಿಲ್ಲ. ಮೊಬೈಲ್ ಇಟ್ಕೊಂಡಿದ್ರಾ, ಮೊಬೈಲ್ ಬಿಟ್ಟು ಹೋಗಿದ್ರಾ, ಅಷ್ಟೇ ಪ್ರಶ್ನೆ. ಇಲ್ಲಿ ಇವ್ರಿಗೆ ಅರ್ಥ ಆಗಿದ್ದು, ಈ ಬ್ಯುಸಿ ಪ್ರಪಂಚದಲ್ಲಿ ಎಂಟರ್ಟೈನ್ಮೆಂಟಿಂದ ನಮಗೆ ಬ್ರೇಕ್ ಸಿಗುತ್ತೆ ಅಂತ ಅಂದರೆ ಅಲ್ಲ, ಏಕಾಂತದಿಂದ ಆನಂದದಿಂದ ಆನಂದನ ಪಡ್ಕೋಬೋದು ಅಂತ ಹೇಳ್ತಿದ್ದಾರೆ. ಅಂದರೆ ಮೌನವಾಗಿರೋದನ್ನು ಕಲೀರಿ. ಈಗ ಒಂದು ಕ್ವೆಶನ್ ಕೇಳಿದ್ದಾರೆ ಅವರು, ನೀವು ಮೌನವಾಗಿ ಮತ್ತು ಸ್ತಬ್ಧವಾಗಿ ಇದ್ದಿದ್ದು ಯಾವತ್ತು, ಕೊನೆಯ ಬಾರಿ ಯಾವತ್ತು ನೆನಪಿದ್ಯಾ ಅಂತ ಕೇಳ್ತಿದ್ದಾರೆ. ಮೊಬೈಲ್ನ ಬಿಟ್ಟು ಒಬ್ಬರೇ ಏಕಾಂತದಲ್ಲಿದ್ದಿದ್ದು ಯಾವತ್ತು ನೆನಪಿದ್ಯಾ ಅಂತ ಕೇಳ್ತಿದ್ದಾರೆ. ಈ ರೀತಿ ಇರೋದ್ರಿಂದ ಏನು ಪ್ರಯೋಜನ ಆಗುತ್ತೆ ಅಂದರೆ ನಮ್ಮ ಮನಸ್ಸು, ದೇಹ ಮತ್ತೆ ಪುನರ್ಚೇತನಗೊಳ್ಳುತ್ತೆ. ಓಕೆ, ಏಕಾಗ್ರತೆ ಹೆಚ್ಚಾಗತ್ತೆ, ನಮ್ಮ ಶಕ್ತಿ ಹೆಚ್ಚಾಗತ್ತೆ, ಆನಂದ ಹೆಚ್ಚಾಗತ್ತೆ. ನೀವು ಬಿಡು ಮಾಡಿಕೊಂಡು ಇದನ್ನು ಮಾಡಬೇಕು, ಮೌನವಾಗಿರೋದು ಬಿಡು ಮಾಡಿಕೊಂಡು ಮಾಡಬೇಕು. ಹಾಗಿದ್ದರೆ ನೀವು ಬಿಡು ಮಾಡಿಕೊಂಡಿದ್ದು ಯಾವಾಗ ಅಂತ ಕೇಳ್ತಿದ್ದಾರೆ. ಪ್ರಪಂಚದ ಎಲ್ಲ ಮಹಾಜ್ಞಾನ ಸಂಪ್ರದಾಯಗಳು ಒಂದೇ ತೀರ್ಮಾನಕ್ಕೆ ಬಂದಿದೆ. ನಿಜಕ್ಕೂ ಹೌದು. ಯಾವುದರಲ್ಲಿ ಅಂದರೆ, ವ್ಯಕ್ತಿಯೊಂದಿಗೆ ನೀವು ಪುನರ್ಸ್ಪಂದಿಸಲು ನಿಮ್ಮೊಳಗೆ ನೆಲೆಸಿರುವ ಭವ್ಯತೆಯನ್ನು ತಿಳಿಯೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನಮ್ಮೊಳಗೆ ನಾವು ಟ್ರಾವೆಲ್ ಮಾಡಬೇಕು ಅಂದರೆ ಮೌನ ಅನ್ನೋದಕ್ಕೆ ನಾವು ಟೈಮ್ ಕೊಡಬೇಕು. ಮೌನಕ್ಕೆ ಹೆಚ್ಚು ಸಮಯನ ಕೊಡೋದ್ರಿಂದ ನಮ್ಮ ಲೈಫ್ ತುಂಬಾ ಚೆನ್ನಾಗಿರುತ್ತೆ. ನಾವೆಷ್ಟೇ ಬ್ಯುಸಿಯಾಗಿದ್ದರೂ ಕೂಡ, ನಾವೆಷ್ಟು ಬ್ಯುಸಿಯಾಗಿದ್ದೀವಿ ಅನ್ನೋದು ಮ್ಯಾಟ್ರಲ್ಲ, ಇರುವೆಗಳು ಕೂಡ ಬ್ಯುಸಿಯಾಗಿದೆ. ಆದರೆ ಏನು ಪ್ರಯೋಜನ? ಇಲ್ಲಿ ಪ್ರಶ್ನೆ ನೀವು ಬ್ಯುಸಿಯಾಗಿದ್ದೀರಾ ಅಂತ ಅಲ್ಲ, ನೀವು ಮೌನವಾಗಿದ್ದೀರಾ? ಯಾವತ್ತಾದರೂ ಮೌನವಾಗಿದ್ರಾ? ನಿಮಗೋಸ್ಕರ ನೀವು ಮೌನಕ್ಕೆ ಟೈಮ್ ಕೊಟ್ಟಿದ್ರಾ? ಆ್ಯಂಡ್ ಮೌನವಾಗಿರೋದ್ರಿಂದ ಏನು ಯೂಸ್ ಆಗುತ್ತೆ ಅಂತ ನೋಡಿದ್ವಿ, ಮೌನವಾಗಿಲ್ಲ ಅಂದರೆ ಏನಾಗುತ್ತೆ ಅಂತ ಇಲ್ಲಿ ಹೇಳ್ತಿದ್ದಾರೆ ಒಂದು ಸ್ಟೋರಿ ಮೂಲಕ.
ಒಂದು ಲೈಟ್ ಹೌಸ್ ಕಾವಲುಗಾರ ಇದ್ರಂತೆ. ಅಂದರೆ ಈ ಶಿಪ್ಪುಗಳು ಬಂದು ನಿಲ್ಲಬೇಕಾದ್ರೆ ಆ ಬಂಡೆ ಹತ್ರಕ್ಕೆ ಇನ್ನೇನು ಶಿಪ್ ಬರ್ತಿದೆ ಅಂದ ತಕ್ಷಣ ಅವರಿಗೆ ಮುಂಚೆನೇ ಡಿಸ್ಟೆನ್ಸ್ನ ಹೇಳಬೇಕು, ಸಿಗ್ನಲ್ ಕೊಡಬೇಕು. ಅಂದರೆ ಲೈಟ್ನ ಅವರು ಇದು ಮಾಡಬೇಕು, ತೋರಿಸ್ಬೇಕು ಯಾರಿಗೆ, ಶಿಪ್ಪನ್ನ ತೊಗೊಂಡು ಬರ್ತಾ ಇರೋರಿಗೆ. ಆವಾಗ ಅದು ಅವರಲ್ಲೇ ಶಿಪ್ಪನ್ನ ಬ್ರೇಕ್ ಮಾಡ್ತಾರೆ, ಬಂಡೆಗೆ ಹೊಡ್ಕೊಳ್ಳಲ್ಲ, ಶಿಪ್ಪು ಬಂಡೆ ಬಂಡೆಗೆ ಹೊಡ್ಕೊಂಡು ಪ್ರಾಬ್ಲಮ್ ಆಗಲ್ಲ ಅಂತ ಹೇಳಿ ಲೈಟ್ ಹೌಸ್ ಕಾವಲ್ಗಾರ ಹತ್ರ ಒಂದು ಲ್ಯಾಟಿನ್ ಇಟ್ಕೊಂಡಿದ್ರಂತೆ. ಅದರಲ್ಲಿ ಎಣ್ಣೆ ಎಲ್ಲ ತುಂಬಿಟ್ಟಿದ್ರಂತೆ. ಒಬ್ಬರು ಯಾರೋ ಬಂದ್ರಂತೆ, ಬಂದುಬಿಟ್ಟು ನಮ್ಮ ಮನೇಲಿ ತುಂಬಾ ಕತ್ತಲೆ ಆಗಿದೆ, ಎಣ್ಣೆ ಖಾಲಿ ಆಗಿಬಿಟ್ಟಿದೆ, ನಂಗೆ ಒಂಚೂರು ಲ್ಯಾಟಿನಲ್ಲಿರೋ ಎಣ್ಣೆ ಕೊಡಿ ಅಂತ. ಹಾಂ ತಗೊಳ್ಳಿ ಅಂತ ಕೊಟ್ರಂತೆ. ಇನ್ನೊಬ್ಬರು ಬಂದ್ರಂತೆ, ನಾನು ಸ್ವಲ್ಪ ದೂರ ಪ್ರಯಾಣ ಮಾಡಬೇಕು, ನಂಗೆ ರೋಡ್ ಕಾಣಿಸ್ತಿಲ್ಲ, ಸ್ವಲ್ಪ ಎಣ್ಣೆ ಕೊಡಿ ನನ್ನ ಲ್ಯಾಟಿನ್ಗೆ ಅಂತ. ಇವರು ಅವ್ರ ಲ್ಯಾಟಿನಲ್ಲಿರೋ ಎಣ್ಣೆ ಇನ್ನೊಂದು ಸ್ವಲ್ಪ ಕೊಟ್ರಂತೆ. ಹೀಗೆ 3 ಜನಕ್ಕೆ ಕೊಟ್ರಂತೆ. ಕೊನೆಗೆ ಇವರು ಲ್ಯಾಟಿನ್ ಹಾಕ್ಕೊಂಡಿದ್ದಾರಂತೆ, ಲ್ಯಾಟಿನ್ ಫುಲ್ಲು ಡೌನ್ ಆಯ್ತಂತೆ, ಇವ್ರ ಹತ್ರ ಎಣ್ಣೆ ಇಲ್ಲದೆ. ಸೊ ಆವಾಗ ಇವರು ಲೈಟನ್ನು ಆ ಶಿಪ್ ಓಡಿಸ್ತಾ ಇರೋರಿಗೆ ತೋರ್ಸೋಕ್ಕೆ ಆಗದೆ, ಶಿಪ್ಪು ಇನ್ನೂ ಲೈಟ್ ತೋರಿಸ್ತಾ ಇಲ್ವಲ್ಲ, ಇನ್ನೂ ದೂರ ಇರ್ಬೋದು ಅಂದ್ಕೊಂಡು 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 ಬಂದು ಬಂಡೆಗೆ ಹಡಗು ಒಡ್ಕೊಂಡು ದೊಡ್ಡ ಅಪಘಾತ ಆಗಿ ಸಾವಿರಾರು ಜನ ಅಲ್ಲಿ ಸತ್ತೋದ್ರಂತೆ. ಓಕೆ, ಇಲ್ಲಿ ಹಲವಾರು ಜನರು ಸತ್ತೋದ್ರಂತೆ. ಇಲ್ಲಿ ಏನು ಹೇಳ್ತಿದ್ದಾರೆ ಅಂದರೆ, ನಮ್ಮ ಪ್ರಾಥಮಿಕ ಕರ್ತವ್ಯ ಏನು ಅನ್ನೋದನ್ನು ಗಮನಿಸ್ಕೋಬೇಕು. ನನ್ನ ಪ್ರಾಥಮಿಕ ಕರ್ತವ್ಯ ಏನು ಅದನ್ನು ನಿರ್ಲಕ್ಷಿಸ್ಬಿಟ್ಟು ನಮ್ಮ ಲೈಫಲ್ಲಿ ಬರೋ ಎಲ್ಲದಕ್ಕೂ ನಾವು ರಿಯಾಕ್ಟ್ ಮಾಡ್ಕೊಂಡು ರೆಸ್ಪಾಂಡ್ ಮಾಡ್ಕೊಂಡಿದ್ರೆ ನಮ್ಮ ಜೀವನದ ಪ್ರಾಥಮಿಕ ಕರ್ತವ್ಯನೇ ಹಾಳಾಗುತ್ತೆ ಅಂತ. ಎಷ್ಟು ಮೀನಿಂಗ್ ಇದೆ ಅಲ್ಲ? ಕೆಲವು ಬಾರಿ ನಾವು ಮೌನವಾಗಿರೋದು ಬಹಳ ಇಂಪಾರ್ಟೆಂಟು. ನಮ್ಮ ಜೀವನದ ಆದ್ಯತೆಗಳ ಬಗ್ಗೆ ನಾವು ಗಮನ ಹರಿಸ್ಬೇಕು ಅಂದರೆ ಬೇಡವಾಗಿರೋ ವಿಚಾರದಲ್ಲಿ ನಾವು ಮೌನವಾಗಿರೋದು ತುಂಬ ಇಂಪಾರ್ಟೆಂಟ್. ಅದು ನಮ್ಮ ಲೈಫಲ್ಲಿ ಆಗುವಂತಹ ಎಷ್ಟು ಅಪಾಯವನ್ನು ತಪ್ಪಿಸುತ್ತೆ, ಅದಕ್ಕೆ ಸಹಾಯ ಮಾಡುತ್ತೆ ಅಂತ ಹೇಳ್ತಿದ್ದಾರೆ. ಇಲ್ಲಿ ಮೌನವಾಗಿರಿ. ಒಂದಿನ ಇವಾಗ ನಾವು ನಾನು ಮುಂಚೆ ಹುಣ್ಣಿಮೆ ದಿನ ಅದನ್ನು ಮಾಡ್ತಾಯಿದ್ದೆ. ಓಕೆ, ಈಗ ನಾನು ಕೂಡ ಬ್ರೇಕ್ ಮಾಡಿದ್ದೀನಿ. ಹುಣ್ಣಿಮೆ ದಿನ ಮಾರ್ನಿಂಗ್ ಟು ನೈಟ್ ನಾನು ಯಾರ ಜೊತೆಗೂ ಮಾತಾಡ್ತಾ ಇರಲಿಲ್ಲ, ಫೋನ್ ಎಲ್ಲನೂ ನಾನು ಆಫ್ ಮಾಡ್ತಾಯಿದ್ದೆ, ಸೈಲೆಂಟಲ್ಲಿ ಇರ್ತಾಯಿದ್ದೆ. ಸೈಲೆಂಟಲ್ಲಿ ಇದ್ದಾಗ ನನಗೇನು ಅನ್ನಿಸ್ತಾ ಇತ್ತು, ನಾನು ಏನು ಮಿಸ್ಟೇಕ್ಸ್ ಮಾಡಿದ್ದೀನಿ, ಏನು ಸರಿ ಮಾಡಿದ್ದೀನಿ, ಏನು ಇನ್ನೂ ಮಾಡಬೇಕಾಗಿದೆ, ಹೇಗೆ ನಾನು ಜೀವಿಸಬೇಕಾಗಿದೆ, ಎಷ್ಟು ನನ್ನೊಳಗಡೆ ನೆಗೆಟಿವ್ಸ್ ಇದೆ, ಪಾಸಿಟಿವ್ಸ್ ಇದೆ, ಇದೆಲ್ಲ ಅನಲೈಸ್ ಆಗ್ತಾ ಇತ್ತು ಮೆಡಿಟೇಷನಲ್ಲಿ ಕೂತಾಗ. ಸೊ ಮತ್ತೆ ರೀಬೂಸ್ಟ್ ಆಗ್ತಾಯಿತ್ತು. ಓಕೆ, ಈಗ ಅದನ್ನು ಬ್ರೇಕ್ ಮಾಡಿದ್ದೀನಿ, ಮತ್ತೆ ಸ್ಟಾರ್ಟ್ ಮಾಡಬೇಕೀಗ. ಇದಕ್ಕೆ ನಾವೆಲ್ಲ ಹೇಳೋದೇನು ಗೊತ್ತಾ, ಮೌನವಾಗಿರೋದಕ್ಕೆ. ಮೌನವಾಗಿರೋದು ಅಂದರೆ ಮನಸ್ಸಿನಲ್ಲೂ ಮೌನವಾಗಿರೋದು ಅಂದರೆ ಏನೋ ಬೇಡದೆಲ್ಲ ಯೋಚನೆ ಮಾಡಿಕೊಂಡು ಅಥವಾ ಹೇಳೋಕ್ಕಾಗದೆ ಮೌನವಾಗಿರೋದಲ್ಲ. ಏನೋ ಒಂದು ವಿಚಾರ ಹೇಳಬೇಕು, ಆದರೆ ಹೇಳೋಕ್ಕಾಗದೆ ಮೌನವಾಗಿರೋದು ಡೇಂಜರ್ ಒಂದು. ಎರಡನೇದು ಫೋನ್ ನೋಡಿಕೊಂಡು ಇರೋದು ಡೇಂಜರ್. ಇಲ್ಲಿ ಮೌನ ಅಂದರೆ ಏನು, ನಮ್ಮ ಒಳಗಿಂದ ನಮ್ಮನ್ನು ನಾವು ಸ್ಟ್ರಾಂಗ್ ಮಾಡ್ಕೊಳ್ಳೋಕ್ಕೆ ಆ ಸೈಲೆಂಟಲ್ಲಿ ಇದ್ದಷ್ಟು ನಮಗೆ ಜಾಸ್ತಿ ನಮ್ಮ ಮೈಂಡ್ ವರ್ಕ್ ಮಾಡೋಕ್ಕೆ ಸ್ಟಾರ್ಟ್ ಆಗುತ್ತೆ. ರೆಸ್ಟ್ ಬೇಕಲ್ವ ಎಲ್ಲದಕ್ಕೂ ಕೂಡ. ಈಗ ಆಯುಧ ಪೂಜೆ ದಿನ ಆಯುಧಗಳಿಗೆ ರೆಸ್ಟ್ ಕೊಡ್ತೀವಿ, ಗಾಡಿಗಳಿಗೊಂದು ಒಂದಿನ ರೆಸ್ಟ್ ಅಂತ ನಾವು ಮಾಡ್ತೀವಿ, ಫ್ಯಾಕ್ಟ್ರಿಗಳಿಗೆ ರೆಸ್ಟ್ ಮಾಡ್ತೀವಿ. ಯಾಕೆ? ಇದಕ್ಕೇನೆ ಅಂದರೆ ಅದು ಕೆಲಸ ಮಾಡಿ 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 ಟಯರ್ಡ್ ಆಗಿರುತ್ತೆ ಅಂತ ಅಲ್ವಾ? ಹಾಗೆ ನಮ್ಮ ಮನಸ್ಸಿಗೂ ರೆಸ್ಟ್ ಬೇಕು. ದೇಹಕ್ಕೆ ರೆಸ್ಟ್ ನಾವು ಕೊಡ್ಬೋದು, ಫಾರ್ ಎಕ್ಸಾಂಪಲ್ ವಾರದಲ್ಲಿ ಒಂದಿನ, ಬಟ್ ಮನಸ್ಸಿಗೆ ರೆಸ್ಟ್ ಕೊಡಬೇಕು ಅಂದರೆ ಅದು ಸಾಧ್ಯ ಆಗೋದು ಸೈಲೆನ್ಸಿಂದ ಮಾತ್ರ, ಮೌನದಿಂದ ಮಾತ್ರ. ಮೌನವಾಗಿರೋಕ್ಕೆ ನಮಗೆ ಟೈಮ್ ಇಲ್ಲ ಅಂದರೆ ಅದು ಯಾವ ಥರ ಅಂದರೆ, ನೀವೊಂದು ರೋಡಲ್ಲಿ ಗಾಡಿ ಓಡಿಸ್ಕೊಂಡು ಹೋಗ್ತಾ ಇರ್ತೀರಾ, ಪೆಟ್ರೋಲ್ ಖಾಲಿ ಆಗ್ತಿದೆ, ಪೆಟ್ರೋಲ್ ಹಾಕ್ಸ್ಕೊಳ್ಳಿ ಅಂದರೆ ಅಯ್ಯೋ ನಂಗೆ ಇವಾಗ ಟೈಮ್ ಇಲ್ಲ ಅಂತ ಹೋದಂಗೆ ಅಂತ. ಯಾವಾಗ ಗಾಡಿ ಓಡಿಸೋದಕ್ಕೆ ನಾವು ಪೆಟ್ರೋಲ್ ಹಾಕ್ಸ್ಕೊಳಕ್ಕೆ ಟೈಮ್ ಇಲ್ಲ ಅಂತ ಹೋಗ್ತೀವಿ, ಫೈನಲಿ ಗಾಡಿ ಎಲ್ಲೋ ಒಂದು ಕಡೆ ನಿಂತೋಗುತ್ತಲ್ವ? ಹಾಗೆ ನಮ್ಮ ಜೀವನ ಮೌನ ಅನ್ನೋದು ಪೆಟ್ರೋಲ್ ಥರ. ನಮ್ಮ ಲೈಫ್ ಅನ್ನೋ ಗಾಡಿಗೆ ಸೈಲೆನ್ಸ್ ಅನ್ನೋದು ಪೆಟ್ರೋಲ್ ಥರ. ಸೊ ಆ ಪೆಟ್ರೋಲ್ನ ನಾವು ಫಿಲ್ ಮಾಡ್ತಾ ಇರ್ಬೇಕು ಅವಾಗವಾಗ, ಆಗ ನಮ್ಮ ಲೈಫ್ ಅನ್ನೋ ಗಾಡಿ ಹೋಗುತ್ತೆ. ನೀವು ಅದಕ್ಕೇನಾದ್ರು ಟೈಮ್ ಇಲ್ಲ ಅಂದರೆ ಅಷ್ಟೇ ಅನ್ನೋದನ್ನು ಇಲ್ಲಿ ಹೇಳ್ತಾ ಇರೋದು. ಸೊ ಸಮ್ಟೈಮ್ಸ್ ನಾವು ಸೈಲೆಂಟಾಗಿದ್ದರೆ ಎಲ್ಲ ಸರಿ ಹೋಗುತ್ತೆ, ಮೊದಲನೇದು. ಇನ್ನೊಂದು ಸಲ ನಾವು ಸೈಲೆಂಟಾಗಿದ್ದರೆ ಕೆಲವು ಪ್ರಾಬ್ಲಮ್ಸ್ ಅದದೇ ಸೈಲೆಂಟಾಗಿ ಸೈಡಿಗೆ ಹೋಗುತ್ತೆ. ಇನ್ನು ಕೆಲವು ಸಲ ನಾವು ಸೈಲೆಂಟಾಗಿದ್ದರೆ ನಮ್ಮ ಲೈಫಲ್ಲಿ ಏನು ಬೇಕು ಬೇಡ ಅನ್ನೋ ನಿರ್ಧಾರಗಳು ನಮಗೆ ಅರ್ಥ ಆಗುತ್ತೆ. ಸೈಲೆಂಟಾಗಿದ್ದಷ್ಟು ಕೂಡ ನಮಗೆ ಏನು ಹೇಳ್ತಾರೆ, ಹೆಚ್ಚು ಶಕ್ತಿ ಬರುತ್ತೆ, ಮೆಂಟಲಿ, ಎಮೋಷ್ನಲಿ, ಫಿಸಿಕಲಿ ಶಕ್ತಿ ಜಾಸ್ತಿ ಬರುತ್ತೆ. ಹಾಗಾಗಿ ನಾವು ಫೋಕಸ್ ಮಾಡ್ಬೋದು ಕೆಲಸದ ಮೇಲೆ. ಇವಾಗ ಪ್ರಾಬ್ಲಮ್ ಬಂದಿದೆ, ಅದನ್ನು ಸೈಲೆಂಟಾಗಿ ಸಾರ್ಟ್ ಔಟ್ ಮಾಡ್ಕೊಳ್ಳೋದು ಒಂದು. ಸೈಲೆಂಟಾಗಿ ಇರೋದ್ರಿಂದ ಪ್ರಾಬ್ಲಮ್ನ ಸಾರ್ಟ್ ಔಟ್ ಮಾಡೋದಕ್ಕೆ ನನಗೆ ಶಕ್ತಿ ಬರುತ್ತೆ, ಸಾರ್ಟ್ ಔಟ್ ಮಾಡೋದಕ್ಕೆ ನಂಗೆ ಐಡಿಯಾ ಬರುತ್ತೆ, ಸಾರ್ಟ್ ಔಟ್ ಮಾಡೋದಕ್ಕೆ ನನಗೆ ದಾರಿಗಳು ಕಾಣಿಸುತ್ತೆ. ಸೊ ಹಾಗಾಗಿ ಸೈಲೆನ್ಸ್ ಅನ್ನೋದು ನಮ್ಮ ಲೈಫಲ್ಲಿ ತುಂಬ ಇಂಪಾರ್ಟೆಂಟ್. ಅದಕ್ಕೆ ಇಲ್ಲೇನು ಹೇಳ್ತಿದ್ದಾರೆ ಅಂದರೆ ಮೌನವಾಗಿರೋದನ್ನು ಕಲೀರಿ. ಇವಾಗ ನೀವು ನೋಡ್ಕೊಳ್ಳಿ, ದಿನದಲ್ಲಿ ಎಷ್ಟು ಮೌನವಾಗಿದ್ದೀವಿ ನಾವು, ಎಷ್ಟು ಮಟ್ಟಿಗೆ ನಾವು ಮೌನವಾಗಿದ್ದೀವಿ, ನಿಜವಾಗ್ಲೂ ಮೌನವಾಗಿದ್ದೀವಾ, ಏನಾಗ್ತಾ ಇದೆ ನಮ್ಮ ಲೈಫಲ್ಲಿ ಅಂತ ಒಂಚೂರು ನಿಮ್ಮ ಲೈಫಿನ ಒಂದು ಗಾಡಿಗೆ ಒಂದು ಸ್ವಲ್ಪ ಅವಾಗವಾಗ ಪೆಟ್ರೋಲ್ ಹಾಕ್ಕೊಳ್ಳಿ, ಪ್ರಾಕ್ಟೀಸ್ ಮಾಡಿ. ಅಟ್ಲೀಸ್ಟ್ ಹುಣ್ಣಿಮೆ ಅಥವಾ ಅಮಾವಾಸ್ಯೆ ದಿನ, ಅಂದರೆ ನಿಮಗೊಂದು ನೆನಪಿರೋದಕ್ಕೋಸ್ಕರ, ಆ್ಯಂಡ್ ಅವತ್ತು ಎನರ್ಜಿ ಹೈ ಇರುತ್ತೆ, ಅದಕ್ಕೋಸ್ಕರ ಯಾವತ್ತಾದರೂ ಒಂದಿನ ನೀವು ಪ್ಲ್ಯಾನ್ ಮಾಡಿ ಮಾರ್ನಿಂಗ್ ಟು ಈವ್ನಿಂಗ್ ಸೈಲೆಂಟ್ ಆಗಿರಿ. ಇಲ್ಲ ರಜದ ಟೈಮಲ್ಲಿ ಯಾವಾಗಾದರೂ ಸರಿ, ಮಧ್ಯಾಹ್ನ ಅಂದರೆ ಒಂದು ಹಾಫ್ ಡೇ ಆದರೂ ಸೈಲೆಂಟ್ ಆಗಿರಿ. ಆ ಥರ ಏನಾದರೂ ಒಂದು ಮಾಡೋದ್ರಿಂದ ತುಂಬ ಯೂಸ್ ಆಗುತ್ತೆ. ಮೌನವಾಗಿರೋದ್ರಿಂದ ನಮ್ಮ ಲೈಫ್ ಅನ್ನೋ ಗಾಡಿ ಮುಂದಕ್ಕೆ ಹೋಗುತ್ತೆ. Thank you.